ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಭೀಮಧ್ವನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಘಟಪ್ರಭಾ ನಗರದ ಶ್ರೀ ಗುಬ್ಬಲಗುಡ್ಡ ಮಠದ ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿನ ಜಾತ್ರಾ ಮಹೋತ್ಸವಕ್ಕೆ ಇಂದು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಕಾಶಿನಾಥ್ ಮಹಾಸ್ವಾಮೀಜಿ ವಿರಕ್ತಮಠ್ ಘೋಡಗೇರಿ ಇವರಿಂದ ಧ್ವಜಾರೋಹಣ ಮಾಡುವುದರೊಂದಿಗೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವು ಗೋಮಾತೆಯ ಪೂಜೆಯೊಂದಿಗೆ ನೆರವೇರಿತು. ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಗ್ರಾಮದ ಹಿರಿಯರು ಮತ್ತು ಯುವಕರು ಭಾಗವಹಿಸಿದ್ದರು.
ಶಾಂತಾಯ ನಮಃ ಶಿವಾಯ ಶಂಭವೇ ನಮಃ ಶಿವಾಯ ಕಲ್ಯಾಣವಾತೆ ನಮೋ ನಮಃ. ನಮಸ್ಕಾರಂ.
ಬೆಳಗಿತು ಮಂದಿರದ ಸೇವೆಯನ್ನು ಪೂಜೆ ವೀರಶೈವ ಸಾರಧರ್ಮ, ವೀರಶೈವ ಸಾರಧರ್ಮ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ ಧರ್ಮದ.
ಈ ನಿಶಾನೆ ನಮ್ಮ ಈ ನಿಶಾನೆಗಾಗಿ ನಮ್ಮ ಪ್ರಾಣವನ್ನೇ ಮುಡುಪಿಡುವ ಈ ನಿಶಾನೆಗ.